ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಿಮಗೆ ದೃಷ್ಟಿದೋಷ ನಿವಾರಣಾ ಯಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗಾಗಲೇ ನಿಮಗೆ ಪಿಕ್ಚರಲ್ಲಿ ಕಾಣ್ತಾ ಇದೆ ದೃಷ್ಟಿ ದೋಷ ನಿವಾರಣಾ ಯಂತ್ರ ಅಂತ. ಇದು ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಪ್ರತಿಯೊಬ್ಬರಿಗೂ ಈ ದೃಷ್ಟಿ ದೋಷ ನಿವಾರಣೆ ಯಂತ್ರನ ಕಟ್ಬೋದು. ಹಾಗಿದ್ರೆ ಇದನ್ನ ಯಾವ ರೀತಿ ಯಾವ ವಾರಗಳಲ್ಲಿ ಕಟ್ಟಬೇಕು, ಯಾವುದರಲ್ಲಿ ಬರೀಬೇಕು ಅಂತೆಲ್ಲ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನು ಈಗಾಗಲೇ ನಿಮಗೆ ಯಂತ್ರಗಳನ್ನ ಯಾವ ರೀತಿ ತಯಾರಿಸಬೇಕು, ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡೋ ಮಂತ್ರಗಳನ್ನ ಕೂಡ ಕೊಟ್ಟಿದ್ದೀನಿ. ಹಾಗೆ ಅದಕ್ಕೆ ಬಳಸುವಂಥ ಲೇಖನಿಗಳ ಬಗ್ಗೆ ಕೂಡ ನಿಮಗೆ ತಿಳಿಸಿದ್ದೀನಿ. ನೀವು ಬರೀ ಯಂತ್ರಗಳನ್ನ ಬರೆದು ಕಟ್ಟೋದ್ರಿಂದ ಯಾವುದೇ ಪ್ರಯೋಜನಗಳು ಆಗಲ್ಲ. ಅದಕ್ಕೆ ಕೆಲವೊಂದು ಮೂಲಿಕೆಗಳು ಹಾಕಬೇಕು. ಆ ಮೂಲಿಕೆಗಳು ಯಾವುದು ಅಂತಲೂ ನಾನು ಹಿಂದಿನ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಒಂದ್ಸರಿ ನೀವು ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡಿ, ನಿಮಗೆ ಪ್ರತಿಯೊಂದು ಸಿಗುತ್ತೆ. ಯಂತ್ರಗಳನ್ನ ನೀವೇ ತಯಾರಿಸ್ಬೋದು ಅಂತ ಎರಡು ಪಾರ್ಟಲ್ಲಿ ನಾನು ಹೇಳಿದ್ದೀನಿ. ಅದನ್ನ ನೀವು ಚೆಕ್ ಮಾಡಿ, ಅದರಲ್ಲಿ ಯಾವುದೆಲ್ಲ ಹಾಕಬೇಕು, ಯಾವ ವಸ್ತುಗಳು ಹಾಕಿದ್ರೆ ಯಾವ ರೀತಿ ಪ್ರಭಾವ ಆಗುತ್ತೆ ಅಂತ ನಾನು ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಅದನ್ನ ಒಂದ್ಸರಿ ನೋಡ್ಕೊಳ್ಳಿ. ಕೆಲವೊಂದು ಸರಿ ಅಕ್ಕಪಕ್ಕದ ಮನೆಯವರಾಗಿರಲಿ ಅಥವಾ ನಮ್ಮ ರಿಲೇಷನ್ನೇ ಆಗಿರಲಿ ಅಥವಾ ನಮಗೆ ತಿಳಿಯೋದಿರೋಂಥ, ನಾವು ಹೊರಗಡೆ ಎಲ್ಲ ಹೋಗೋತ್ತಿಗೆ ಪ್ರತಿಯೊಬ್ಬರು ನಮಗೇನು ಗೊತ್ತಿರಲ್ಲ, ಬಟ್ ಆದರೆ ನಮ್ಮನ್ನ ಪ್ರತಿಯೊಬ್ಬರು ನೋಡೇ ನೋಡ್ತಾರೆ. ಅಂಥ ಸಮಯದಲ್ಲಿ ಕೆಲವೊಂದು ಕೆಟ್ಟ ದೃಷ್ಟಿ ಜನರಿರ್ತಾರೆ. ಅಂಥ ಸಂದರ್ಭದಲ್ಲಿ ದೃಷ್ಟಿ ಅನ್ನೋದು ಹಾಗೇ ಆಗುತ್ತೆ. ನೀವು ಯಾವುದೇ ಒಂದು ಫಂಕ್ಷನು, ಮದುವೆ, ಪೂಜೆ ಇಂಥ ಯಾವುದಕ್ಕೆ ಆದರೂ ಹೋಗಿ ಅಲ್ಲಿಂದ ಬಂದ ತಕ್ಷಣ ನಿಮಗೆ ಸುಸ್ತಾಗುತ್ತೆ. ಅಥವಾ ನೀವೇನಾದ್ರು ಹೊಸದಾಗಿ ಏನಾದ್ರು ತಗೋತಿದ್ದೀರಾ ಅಂತ ಹೇಳಿದ್ರೆ ಅದನ್ನ ನೋಡಿನೂ ಅದಕ್ಕೇನು ಅದ್ರ ಮೇಲೂ ದೃಷ್ಟಿ ಹಾಕ್ತಾರೆ. ನಂತರ ನಿಮ್ಗೆ ಯಾವುದೇ ಕೆಲಸದಲ್ಲಿ ಕೈ ಹಿಡಿಯಲ್ಲ. ನಂತರ ಹಣಕಾಸಿನ ತೊಂದರೆ ಸ್ಟಾರ್ಟ್ ಆಗುತ್ತೆ. ನರದೃಷ್ಟಿ ಅಂತ ಹೇಳೋದು ತುಂಬ ಕೆಟ್ಟದ್ದು. ಇದ್ರ ಬಗ್ಗೆ ಕೂಡ ನಾನು ಈಗಾಗಲೇ ವೀಡಿಯೋಗಳನ್ನ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅದನ್ನೆಲ್ಲ ಒಂದು ಸಾರಿ ನೋಡ್ಕೊಳ್ಳಿ, ನನ್ನ ಚಾನಲ್ನ ಚೆಕ್ ಮಾಡಿ, ನಿಮಗೆ ಅದೆಲ್ಲನೂ ಗೊತ್ತಾಗುತ್ತೆ. ನಂತರ ನಿಮ್ಮ ಮಕ್ಕಳೆಲ್ಲ ಇರ್ತಾರೆ. ಮಕ್ಕಳು ಅಂದರೆ ತುಂಬ ಮುದ್ದು ಮುದ್ದಾಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಆ ಮಕ್ಕಳ ಮೇಲೇನೂ ದೃಷ್ಟಿ ಬೀಳುತ್ತೆ. ನರದೃಷ್ಟಿನೇ ಆಗಿರಲಿ, ಬೇರೆ ದೃಷ್ಟಿಗಳೇ ಆಗಿರಲಿ, ಪ್ರತಿಯೊಂದು ದೃಷ್ಟಿಗಳು ಈ ಯಂತ್ರದಿಂದ ನಿವಾರಣೆ ಮಾಡ್ಕೋಬೋದು. ಮಕ್ಕಳು ಅಳೋದು ಆಗಲಿ, ಊಟ ಮಾಡೋದೇ ಇರೋದಂಥದ್ದಾಗಲಿ, ಅಥವಾ ಹಾಲು ಕುಡಿಯೋದಿರೋಂಥದ್ದಾಗಲಿ, ಮತ್ತು ಮಕ್ಕಳು ಬೆಚ್ಚಿ ಬೀಳೋಂಥದ್ದಾಗಲಿ, ನಿದ್ರೆ ಮಾಡೋದಿರೋಂಥದ್ದಾಗಲಿ, ಆಮೇಲೆ ಕೆಲವೊಂದು ಮಕ್ಕಳುಗಳು ಹಾಸಿಗೆಯಲ್ಲೇ ಮೂತ್ರ ಮಾಡ್ಕೋತವೆ. ದೃಷ್ಟಿ ಬಾಧೆ ಆದರೆ ಅದೇ ರೀತಿ ಆಗುತ್ತೆ, ಭಯದಿಂದ ಕೂಡ ಆ ಥರ ಆಗುತ್ತೆ. ಆದರೆ ನೀವು ಯಾವ ರೀತಿಯಾಗಿ ಅವ್ರಿಗೆ ತೊಂದರೆ ಆಗಿದೆ ಅಂತ ನೀವು ಈ ವೈದಿಕ ಜ್ಯೋತಿಷ್ಯರ ಹತ್ರ ಆಗಲಿ ಅಥವಾ ದೇವಸ್ಥಾನಗಳಲ್ಲಿ ಯಾರು ಪೂಜೆ ಮಾಡ್ತಾರೆ ಅಂಥವ್ರ ಹತ್ರ, ಅಥವಾ ಕೆಲವೊಬ್ಬರು ಯಂತ್ರ ಮಂತ್ರಗಳನ್ನ ಮಾಡೋಂಥವರೇ ಇರ್ತಾರೆ, ಅಂಥವ್ರ ಹತ್ರ ನೀವು ಕರ್ಕೊಂಡೋಗಿ ತೋರಿಸಿದಾಗ ಅದು ನಿಮಗೆ ಗೊತ್ತಾಗುತ್ತೆ. ಇಲ್ಲ ನೀವೇ ಯಾವ ರೀತಿ ಕಂಡುಹಿಡಿಬೋದು ಅಂತೇಳಿದ್ರೆ, ಮಕ್ಕಳ ಕಿವಿ ಎಲ್ಲ ಮುಟ್ಟಿ ನೋಡಬೇಕು. ಆಮೇಲೆ ಬೆರಳುಗಳೆಲ್ಲ ಸ್ವಲ್ಪ ತಣ್ಣಗೆ ಇರುತ್ತೆ, ಮೂಗು ಅದೇ ಥರ ತಣ್ಣಗೆ ಬರುತ್ತೆ.
ಕೆಲವೊಂದು ಅವರಲ್ಲಿ ವ್ಯತ್ಯಾಸಗಳು ಬರುತ್ತೆ. ಕೆಲವೊಬ್ಬರಿಗೆ ಮುಖದಲ್ಲಿ ಒಂಥರ ಗುಳ್ಳೆ ಥರ ಬರುತ್ತೆ. ಈ ಥರ ಎಲ್ಲ ಆದಾಗ ಮತ್ತು ವಾಮಿಟ್ ಆಗುತ್ತೆ. ಈ ಥರ ಎಲ್ಲನೂ ಆದಾಗ ನೀವು ಅದನ್ನ ಮಕ್ಕಳಲ್ಲಿ ನೋಡ್ಕೋಬೇಕಾಗುತ್ತೆ. ಇನ್ನು ದೊಡ್ಡವ್ರಿಗೂ ಅಷ್ಟೇ, ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ, ಒಂಥರ ಉದಾಸೀನತನ ತೋರಿಸ್ತಾ ಇರ್ತಾರೆ. ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಅವ್ರಿಗೆ ಕೈ ಎತ್ತಲ್ಲ. ಅಂದರೆ ಯಾವುದೇ ರೀತಿ ಏನೇ ತಗೊಂಡ್ರೂ ಅದ್ರ ಮೇಲೆ ಇಂಟ್ರೆಸ್ಟ್ ಇರೋಲ್ಲ. ಇನ್ನು ದುಡ್ಡು ಬಂದರೂ ಈ ಕೈಲಿ ಬಂದರೆ ಆ ಕೈಲಿ ಖರ್ಚಾಗ್ತಾ ಇರುತ್ತೆ. ಏನೇ ಮಾಡಿದ್ರು ಒಂದು ಉದ್ಧಾರ ಆಗಲ್ಲ ಅಂತಲೇ ಅಂದ್ಕೋಬೋದು. ಆ ಥರ ಏನಾದ್ರು ಪರಿಸ್ಥಿತಿ ಇದ್ದಾಗ ನೀವು ದೃಷ್ಟಿಯಾಗಿದೆ ಅಂಥೇಳಿ ಫಸ್ಟು ದೃಷ್ಟಿ ದೋಷ ನಿವಾರಣೆಯನ್ನು ಮಾಡ್ಕೋಬೇಕು. ದೃಷ್ಟಿ ಯಾರ ಮೇಲಾದರೂ ಬಿದ್ದರೆ ಅವರು ಏಳಿಗೆ ಆಗೋದು ತುಂಬ ಕಷ್ಟ. ಆದ್ದರಿಂದ ತುಂಬ ಹುಷಾರಾಗಿರಿ. ಕಾಲು ಕೆಳಗೆ ಕಪ್ಪಿಟ್ಕೊಳ್ಳೋದಾಗಲಿ, ಅದೇ ಕಾಡಿಗೆ ಇಟ್ಕೊಳ್ಳೋದಾಗಲಿ, ಅಥವಾ ಕಿವಿ ಹಿಂದೆ ಕಾಟಿಗೆ ಇಟ್ಕೊಳ್ಳೋದಾಗಲಿ, ಕೈ ಎಡಗೈಲಿ ಹೆಣ್ಮಕ್ಳು ಇಟ್ಕೋಬೋದು, ಬಲಗೈಗೆ ಗಂಡು ಮಕ್ಳು ಇಟ್ಕೋಬೋದು. ಈ ರೀತಿ ಎಲ್ಲ ಸಣ್ಣ ಪುಟ್ಟ ಪರಿಹಾರಗಳನ್ನ ಮಾಡಿಕೊಂಡಾಗ ದೃಷ್ಟಿ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಇನ್ನು ಕಪ್ಪು ದಾರಗಳನ್ನ ಕೂಡ ಕಟ್ಕೋಬೋದು. ದೇವಸ್ಥಾನದಲ್ಲಿ ಪೂಜಿಸಿ ನಂತರ ಕಟ್ಕೋಬೇಕು. ನೀವು ಅಂಗಡಿಯಿಂದೆಲ್ಲ ತಗೊಂಡು ಹಾಗೆ ತಂದು ಕಟ್ಕೊಂಡ್ರೆ ಅದರಿಂದ ಯಾವುದೇ ರೀತಿ ಪ್ರಯೋಜನ ಆಗಲ್ಲ. ಅದಕ್ಕೆ ಒಂದು ಶಕ್ತಿ ಅನ್ನೋದಿದ್ದರೆ ಮಾತ್ರ ನಿಮ್ಮ ಹತ್ರ ಏನೇ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ತುಂಬಕ್ಕೆ ಬಿಡಲ್ಲ. ಆದ್ದರಿಂದ ದೇವಸ್ಥಾನಗಳಲ್ಲಾಗಲಿ ಅಥವಾ ಈ ಮಂತ್ರ ಹಾಕ್ತಾರೆ ಅಂಥವ್ರ ಹತ್ರ ಆಗಲಿ ಅದನ್ನ ಕಟ್ಟಿಸ್ಕೋಬೇಕಾಗುತ್ತೆ. ಹಾಗೆ ಈ ಯಂತ್ರಗಳನ್ನ ಕೂಡ ಅಷ್ಟೇ ನೀವೇ ಮಾಡ್ಕೋಬೋದು, ತೊಂದರೆ ಇಲ್ಲ. ಬಟ್ ಕೆಲವೊಂದು ಮಂತ್ರಗಳನ್ನ ನಾನು ಕೊಟ್ಟಿದ್ದೀನಲ್ಲ, ಅಂಥ ಮಂತ್ರಗಳನ್ನ ನೀವು ಜಪ ಮಾಡಿಕೊಂಡು ಮೊದಲಿಗೆ ಸಿದ್ಧಿ ಮಾಡ್ಕೋಬೇಕು. ನಂತರ ನೀವು ಯಂತ್ರಗಳನ್ನ ಶುದ್ಧೀಕರಣ ಎಲ್ಲ ಮಾಡಿ, ನಂತರ ಯಂತ್ರ ಬರೆದು ಅದಕ್ಕೆ ಪೂಜೆ ಎಲ್ಲ ಮಾಡಿ, ನೈವೇದ್ಯ ಎಲ್ಲ ಮಾಡಿ, ನಂತರ ಯಾರಿಗೆ ದೃಷ್ಟಿಯಾಗಿರುತ್ತೆ ಅವರಿಗೆ ಕಟ್ಟೋದ್ರಿಂದ ಅವ್ರಿಗೆ ದೃಷ್ಟಿ ಬಾಧೆ ಅನ್ನೋದು ನಿವಾರಣೆಯಾಗುತ್ತೆ. ಇಲ್ಲಿ ದೃಷ್ಟಿ ದೋಷ ನಿವಾರಣೆ ಯಂತ್ರನ ನಾನು ಕೊಟ್ಟಿದ್ದೀನಿ, ಅದನ್ನ ನೀವು ನೋಡ್ಕೊಳ್ಳಿ. ಮೊದಲನೇ ಕಾಲಮಲ್ಲಿ 3 2 7 8, ಎರಡನೇ ಕಾಲಮಲ್ಲಿ 2 4 8 6, ಮೂರನೇ ಕಾಲಮಲ್ಲಿ 6 8 4 2, ನಾಲ್ಕನೇ ಕಾಲಮಲ್ಲಿ 8 6 2 4. ಈ ರೀತಿಯಾಗಿ ನೀವು ಸಂಖ್ಯೆಗಳನ್ನ ಬರ್ಕೊಂಡು ನಂತರ ನೀವು ಅದಕ್ಕೆ ಪೂಜೆ ಮಾಡಿ ಕಟ್ಕೋಬೇಕಾಗುತ್ತೆ. ಹಾಗಿದ್ರೆ ಈ ಯಂತ್ರನ ಯಾವುದ್ರಲ್ಲಿ ಬರಿಬೇಕು ಅಂತ ಹೇಳಿದ್ರೆ ಭೋಜಪತ್ರೆಯಲ್ಲಿ ಬರಿಬೇಕು. ಭೋಜಪತ್ರೆ ನಿಮಗೆ ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ. ಒಂದಷ್ಟು ತಂದು ಮನೇಲಿ ಇಟ್ಕೊಂಡ್ರೆ ಸಂದರ್ಭಕ್ಕೆ ನೀವು ಬೇಗ ಬರೆದು ಕಟ್ಕೋಬೋದು. ನಂತರ ಇದು ಯಾವುದರಿಂದ ಬರಿಬೇಕು ಅಂತ ಹೇಳಿದ್ರೆ ಕೆಂಪು ಚಂದನ ಅಂತ, ರಕ್ತ ಚಂದನ ಅಂತ ಹೇಳ್ತೀವಲ್ಲ, ಆದ್ದರಿಂದ ಬರೆದು ಕಟ್ಟಬೇಕು. ಕಡ್ಡಿ ನೀವು ಇದು ದಾಳಿಂಬೆ ಕಡ್ಡಿ, ಮಲ್ಲಿಗೆ ಕಡ್ಡಿ, ಅಥವಾ ನಾನು ಹೇಳಿದ್ದೀನಿ ಕೆಲವೊಂದು ಸಿದ್ಧಿ ಮಾಡಿ ಇಟ್ಕೊಂಡಿರೋಂಥ ತ್ರಿಶೂಲ ಆಗಲಿ, ಪೆನ್ಸಿಲ್ ಥರದ್ದು ಪಂಚಲೋಹದ್ದು ಕಡ್ಡಿಗಳಿಂದಾಗಲಿ ನೀವು ಬರೆದು ಕಟ್ಕೋಬೋದು. ಯಾವ ವಾರಗಳಲ್ಲಿ ಈ ಯಂತ್ರಗಳನ್ನ ಬರಿಬೋದು ಅಂತ ಹೇಳಿದ್ರೆ ನಿಮಗೆ ಪಂಚಮಿ, ಅಷ್ಟಮಿ, ಇಂಥ ತಿಥಿಗಳಲ್ಲಿ ನೀವು ಬರ್ಕೋಬೋದು. ಸಿದ್ಧಿಯೋಗ, ವೃದ್ಧಿಯೋಗ, ಇನ್ನು ಶುಭಯೋಗ, ಸರ್ವಾರ್ಥ ಸಿದ್ಧಿಯೋಗ ಇಂಥ ಯೋಗಗಳಲ್ಲಿ ಬರ್ಕೋಬೋದು. ಅದು ಬಿಟ್ಟರೆ ಮಂಗಳವಾರ, ಶುಕ್ರವಾರ, ಗುರುವಾರ, ಭಾನುವಾರ ಇಂಥ ದಿನಗಳಲ್ಲಿ ಈ ಯಂತ್ರನ ಬರೆದು ನೀವು ಕಟ್ಟಬಹುದು. ಇದರಿಂದ ಸಕಲ ದೃಷ್ಟಿಗಳು ನಿವಾರಣೆ ಆಗುತ್ತೆ. ಆಮೇಲೆ ನೀವು ಆರಾಮಾಗಿರ್ಬೋದು. ಇದು ದೊಡ್ಡವ್ರಿಗೂ ಆಗ್ಬರುತ್ತೆ, ಚಿಕ್ಕ ಮಕ್ಕಳಿಗೂ ಕಟ್ಟಬಹುದು. ಇದರಿಂದ ಯಾವುದೇ ರೀತಿಯಾದ ತೊಂದರೆಗಳಾಗಲ್ಲ, ದೃಷ್ಟಿ ನಿವಾರಣೆಯಾಗುತ್ತೆ. ಇದ್ರಲ್ಲ, ಇದಿಷ್ಟು ದೃಷ್ಟಿ ನಿವಾರಣಾ ಯಂತ್ರದ ಬಗ್ಗೆ ಮಾಹಿತಿಯಾಗಿರುತ್ತೆ. ಈ ವಿಡಿಯೋದಿಂದ ನಿಮಗೆ ಅನುಕೂಲ ಆಗಿದೆ ಅಂತ ಹೇಳಿದ್ರೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇಂತಹ ಎಷ್ಟೋ ವಿಷಯಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೀವು ನೋಟಿಫಿಕೇಷನ್ ಮೂಲಕ ಬರುತ್ತೆ, ನೀವು ಅದನ್ನ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.